ಏನಿದು ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣ? ಯಾರು ಈ ರನ್ಯಾ ರಾವ್? ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣಕ್ಕೂ ರಾಜ್ಯ ಸರ್ಕಾರದ ಮಂತ್ರಿಗಳಿಗೂ ಸಂಬಂಧವಿದೆಯಾ? ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಒಡೆತನದ ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ದಾಳಿ ನಡೆಸಿದ್ದು ಯಾಕೆ? ರಾಜ್ಯ ಕಾಂಗ್ರೆಸ್ ನಾಯಕರು ಇಡಿ ದಾಳಿಯನ್ನ ಜಾತಿ ಸಮುದಾಯಕ್ಕೆ ತಳುಕು ಹಾಕುತ್ತಿರುವುದು ಸರಿಯೇ? ಈ ಎಲ್ಲ ವಿಚಾರಗಳ ಬಗ್ಗೆ ಬೆಳಕು ಚೆಲ್ಲುವ ಒಂದು ವರದಿ ಇಲ್ಲಿದೆ ನೋಡಿ. ಚಿತ್ರನಟಿ ರನ್ಯಾ ರಾವ್ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಮೂರನೇ ತಾರೀಕಿನಂದು ದುಬೈನಿಂದ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಹದಿನಾಲ್ಕು ಪಾಯಿಂಟ್ ಎಂಟು ಕೆಜಿ ಚಿನ್ನವನ್ನ ಅಕ್ರಮವಾಗಿ ತರುತ್ತಾ ಇದ್ದಂತಹ ವೇಳೆ ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಕಸ್ಟಮ್ಸ್ ಅಧಿಕಾರಿಗಳ ಕೈಗೆ ಸಿಕ್ಕಿಬಿದ್ದು ಬಂಧನಕ್ಕೊಳಗಾದ ಪ್ರಕರಣವೇ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣ. ಇದೊಂದು ಹೈ ಪ್ರೊಫೈಲ್ ಕೇಸ್ ಆಗಿದ್ದು, ಚಿತ್ರನಟಿ ರನ್ಯಾ ರಾವ್ ಅವರ ಮಲತಂದೆ ರಾಜ್ಯದ ಕೆಎಎಸ್ ಅಧಿಕಾರಿಯಾಗಿ ಕರ್ತವ್ಯದಲ್ಲಿ ಇರುವವರಾಗಿದ್ದಾರೆ. ಮಲತಂದೆಯ ಪ್ರೋಟೋಕಾಲ್ ಅನ್ನು ದುರುಪಯೋಗ ಪಡಿಸಿಕೊಂಡು ಅದಕ್ಕಿಂತ ಹಿಂದೆಯೂ ಅನೇಕ ಬಾರಿ ದುಬೈಗೆ ಹೋಗಿ ಬಂದಿದ್ರು. ಯಾರು ಈ ರನ್ಯಾ ರಾವ್? ಚಿತ್ರನಟಿ ಮತ್ತು ರೂಪದರ್ಶಿಯಾಗಿ ಖ್ಯಾತಿಯನ್ನ ಪಡೆದಿದ್ದಂತಹ ಇವರು ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಡಿಜಿಪಿ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ರಾಮಚಂದ್ರ ರಾವ್ ಅವರ ಮಲಮಗಳು. ನಾಲ್ಕು ತಿಂಗಳ ಹಿಂದೆಯಷ್ಟೇ ರನ್ಯಾ ರಾವ್ ಜತಿನ್ ಎಂಬುವವರೊಂದಿಗೆ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಐಷಾರಾಮಿ ಎನಿಸಿಕೊಂಡ ಹೋಟೆಲ್ ಒಂದರಲ್ಲಿ ವಿವಾಹವಾಗಿದ್ದರು. ರಾಜ್ಯದ ಮುಖ್ಯಮಂತ್ರಿಗಳೂ ಸೇರಿದಂತೆ ಅನೇಕ ರಾಜಕೀಯ ನಾಯಕರುಗಳು ಇವರ ಮದುವೆಯಲ್ಲಿ ಪಾಲ್ಗೊಂಡಿದ್ದರು. ದುಬೈಗೆ ನಿರಂತರವಾಗಿ ಪ್ರವಾಸ ಮಾಡ್ತಾ ಇದ್ದಂತಹ ರನ್ಯಾ ರಾವ್ ವಾಪಸ್ ಬರುವಾಗ ಭಾರೀ ಪ್ರಮಾಣದ ಚಿನ್ನಾಭರಣ ಧರಿಸಿಕೊಂಡು ಅಕ್ರಮವಾಗಿ ದೇಶಕ್ಕೆ ಮರಳ್ತಾ ಇದ್ರು. ಕಸ್ಟಮ್ಸ್ ಹಾಗೂ ಭದ್ರತಾ ಸಿಬ್ಬಂದಿ ಪರಿಶೀಲನೆ ನಡೆಸದಂತೆ ತನ್ನ ಮಲತಂದೆಯ ಹೆಸರನ್ನ ದುರ್ಬಳಕೆ ಮಾಡಿಕೊಳ್ತಾ ಇದ್ರು. ಅಷ್ಟೇ ಅಲ್ಲದೆ ಅನಧಿಕೃತವಾಗಿ ಪೊಲೀಸ್ ಎಸ್ಕಾರ್ಟ್ನಲ್ಲಿಯೇ ಮನೆಗೆ ತೆರಳ್ತಾ ಇದ್ರು ಅಂತ ತಿಳಿದು ಬಂದಿದೆ. ಹದಿನೈದು ದಿನಕ್ಕೆ ನಾಲ್ಕು ಟ್ರಿಪ್. ರನ್ಯಾ ರಾವ್ ಬಂಧನ ಆಗುವ ಮೊದಲ ಹದಿನೈದು ದಿನಗಳಲ್ಲಿ ದುಬೈಗೆ ನಾಲ್ಕು ಬಾರಿ ಹೋಗಿ ಬಂದಿದ್ರು. ವಾಪಸ್ ಬರುವಾಗ ಹೆಚ್ಚಿನ ಪ್ರಮಾಣದ ಚಿನ್ನವನ್ನು ತರ್ತಾ ಇದ್ದಂತಹ ಮಾಹಿತಿ ಡಿಆರ್ಐಗೆ ಸಿಕ್ಕಿದ್ರಿಂದ ಈ ನಿಟ್ಟಿನಲ್ಲಿ ವಿಶೇಷ ತಂಡವೊಂದನ್ನ ರಚಿಸಿ ರನ್ಯಾ ದುಬೈ ಪ್ರವಾಸದ ಮಾಹಿತಿಯನ್ನ ಕೆದಕಿ ಅಕ್ರಮವಾಗಿ ಚಿನ್ನ ತರ್ತಾ ಇದ್ದಂತಹ ಮಾಹಿತಿಯನ್ನ ಸಂಗ್ರಹಿಸಿದ್ರು. ಬಂಧನಕ್ಕೂ ಮೊದಲು ದುಬೈಗೆ ತೆರಳಿದ್ದಂತಹ ರನ್ಯಾ ಅವರನ್ನ ಮಾರ್ಚ್ ಮೂರರ ಸೋಮವಾರ ರಾತ್ರಿ ಈ ವಿಮಾನದಿಂದ ಇಳಿತಾ ಇದ್ದಂತೆ ವಶಕ್ಕೆ ಪಡೆಯಲಾಗಿತ್ತು. ರನ್ಯಾ ಕತ್ತು, ಕಿವಿ ಹಾಗೂ ಕೈಗಳಲ್ಲಿ ಧರಿಸಿದ್ದಂತಹ ಆಭರಣಗಳನ್ನು ವಶಕ್ಕೆ ಪಡೆಯಲಾಗಿತ್ತು. ಜೊತೆಗೆ ದೇಹದ ಒಳಭಾಗದ ಉಡುಪುಗಳಲ್ಲಿಯೂ ಕೂಡ ಚಿನ್ನದ ಗಟ್ಟಿಗಳನ್ನ ಬಚ್ಚಿಟ್ಟುಕೊಂಡು ಬರ್ತಾ ಇರುವಂಥದ್ದು ತಪಾಸಣೆಯ ವೇಳೆ ಕಂಡುಬಂದಿತ್ತು. ರನ್ಯಾ ಬಳಿಯಿಂದ ಒಟ್ಟು ಹದಿನಾಲ್ಕು ಪಾಯಿಂಟ್ ಎಂಟು ಕೆಜಿ ಚಿನ್ನಾಭರಣವನ್ನು ಜಪ್ತಿ ಮಾಡಲಾಗಿತ್ತು. ಮನೆ ಮೇಲೆ ದಾಳಿ. ರನ್ಯಾ ರಾವ್ ಅವರನ್ನ ಬಂಧಿಸಿದ ಬಳಿಕ ಡಿಆರ್ಐ ಅವರ ಲ್ಯಾವೆಲ್ಲೆ ರಸ್ತೆಯಲ್ಲಿರುವಂತಹ ಮನೆಯಲ್ಲಿ ಶೋಧವನ್ನು ನಡೆಸಿತ್ತು. ಮಾರ್ಚ್ ಐದರಂದು ಬುಧವಾರ ನಡೆಸಿದಂತಹ ಶೋಧದ ವೇಳೆ ಕಂದಾಯ ಗುಪ್ತಚರ ಅಧಿಕಾರಿಗಳು ಪುನಃ ಎರಡು ಪಾಯಿಂಟ್ ಆರು ಕೋಟಿ ರೂಪಾಯಿ ಮೌಲ್ಯದ ಚಿನ್ನ ಹಾಗೂ ಎರಡು ಪಾಯಿಂಟ್ ಆರು ಏಳು ಕೋಟಿ ರೂಪಾಯಿ ನಗದನ್ನ ಜಪ್ತಿ ಮಾಡಿದ್ರು. ಈ ಮೂಲಕ ರನ್ಯಾ ರಾವ್ ಬಳಿ ಅಕ್ರಮವಾಗಿ ಸಾಗಾಟ ಮಾಡ್ತಾ ಇದ್ದಂಥ ಹದಿನೇಳು ಪಾಯಿಂಟ್ ಎರಡು ಒಂಬತ್ತು ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣ ಜಪ್ತಿ ಮಾಡಿದಂತಾಗಿತ್ತು. ಇದಲ್ಲದೆ ಮತ್ತೊಂದು ಕಡೆ ರನ್ಯಾ ಮನೆಯಲ್ಲಿ ಎರಡು ಪಾಯಿಂಟ್ ಆರು ಏಳು ಕೋಟಿ ರೂಪಾಯಿ ದಾಖಲೆಗಳಿಲ್ಲದ ನಗದು ಕೂಡ ಪತ್ತೆಯಾಗಿತ್ತು.
ಪ್ರೋಟೋಕಾಲ್ ದುರ್ಬಳಕೆ. ಹಿರಿಯ ಐಪಿಎಸ್ ಅಧಿಕಾರಿ, ಪೊಲೀಸ್ ವಸತಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂತಹ ಡಿಜಿಪಿ ರಾಮಚಂದ್ರ ರಾವ್ ಅವರ ಮಲ ಮಗಳಾಗಿರುವ ರನ್ಯಾ ರಾವ್ ಕಳೆದ ಒಂದು ವರ್ಷದಿಂದ ಸುಮಾರು ಮೂವತ್ತು ಬಾರಿ ದುಬೈಗೆ ಹೋಗಿ ಬಂದಿದ್ರು. ಪ್ರತಿ ಬಾರಿ ಅವರು ದುಬೈಗೆ ಹೋಗಿ ವಾಪಸ್ ಬಂದಾಗ ತಂದೆ ಹೆಸರಿನ ಪ್ರಭಾವವನ್ನು ಬಳಸಿ ಕಸ್ಟಮ್ಸ್ ಅಧಿಕಾರಿಗಳ ತಪಾಸಣೆಯಿಂದ ತಪ್ಪಿಸಿಕೊಳ್ತಾ ಇದ್ರು. ತನ್ನ ತಂದೆಗೆ ಇರುವಂತಹ ಡಿಜಿಪಿ ಪ್ರೋಟೋಕಾಲ್ ಅನ್ನು ಬಳಸಿ ಪೊಲೀಸ್ ವಾಹನವನ್ನ ಏರ್ಪೋರ್ಟಿಗೆ ಕರೆಸಿಕೊಳ್ತಾ ಇದ್ದಂತಹ ರನ್ಯಾ ಅದೇ ವಾಹನದಲ್ಲಿ ಮನೆಯನ್ನ ಸೇರ್ತಾ ಇದ್ರು. ಈ ಕಾರಣಕ್ಕೆ ಎಲ್ಲಿಯೂ ಅವರ ಚಿನ್ನ ಸಾಗಾಟ ಬಯಲಾಗಲಿಲ್ಲ. ಡಿಆರ್ಐ, ಸಿಬಿಐ ಮತ್ತು ಇಡಿಯಿಂದ ದಾಳಿ. ಈ ಪ್ರಕರಣವು ಕಸ್ಟಮ್ಸ್ ಇಲಾಖೆಯ ಅಡಿಯಲ್ಲಿ ಬರೋದರಿಂದ ಡಿಆರ್ಐ ಅಂದ್ರೆ ಡೈರೆಕ್ಟರೇಟ್ ಆಫ್ ರೆವೆನ್ಯೂ ಇಂಟೆಲಿಜೆನ್ಸ್ ಇಲಾಖೆ ನೇರವಾಗಿಯೇ ತನಿಖೆಯನ್ನ ಕೈಗೆತ್ತಿಕೊಂಡಿತ್ತು. ಮಾರ್ಚ್ ಆರರಂದು ರನ್ಯಾ ರಾವ್ ಅವರನ್ನು ತಮ್ಮ ಕಸ್ಟಡಿಗೆ ತೆಗೆದುಕೊಂಡಂತಹ ಡಿಆರ್ಐ ತನಿಖೆಯನ್ನ ಇನ್ನಷ್ಟು ಆಳಕ್ಕೆ ಇಳಿಸಿತ್ತು. ರನ್ಯಾ ರಾವ್ ದುಬೈಗೆ ನಿರಂತರವಾಗಿ ಹೋಗಿ ಬರ್ತಾ ಇದ್ರು ಅನ್ನುವಂಥದ್ದು ತಿಳಿದು ಬಂದಿದ್ದು ಕೂಡ ಇದೇ ಸಮಯದಲ್ಲಿ. ರನ್ಯಾ ಬೆನ್ನು ಬಿದ್ದಂತಹ ಸಿಬಿಐ. ಇದು ಅಂತಾರಾಷ್ಟ್ರೀಯ ಚಿನ್ನದ ಕಳ್ಳಸಾಗಾಣಿಕೆ ಪ್ರಕರಣ ಆಗಿರೋದ್ರಿಂದ ಈ ಪ್ರಕರಣಕ್ಕೆ ಸಿಬಿಐ ಕೂಡ ಎಂಟ್ರಿಯನ್ನ ಕೊಟ್ಟಿತ್ತು. ವಿವಿಧ ದೇಶಗಳಿಂದ ಭಾರತಕ್ಕೆ ಚಿನ್ನ ಕಳ್ಳಸಾಗಾಣಿಕೆ ಮಾಡ್ತಾ ಇದ್ದಂತಹ ವ್ಯವಸ್ಥಿತ ಜಾಲವನ್ನ ಪತ್ತೆ ಮಾಡಲಿಕ್ಕೆ ಸಿಬಿಐ ಪೊಲೀಸರು ಮಾರ್ಚ್ ಎಂಟರಂದು ಎಫ್ಐಆರ್ ಅನ್ನ ದಾಖಲಿಸಿ ತನಿಖೆಯನ್ನ ಶುರು ಮಾಡಿದ್ರು. ಕಡೆಗೂ ಎಂಟ್ರಿ ಕೊಟ್ಟ ಜಾರಿ ನಿರ್ದೇಶನಾಲಯ. ಡಿಆರ್ಐ, ಸಿಬಿಐ ಜೊತೆಗೆ ಜಾರಿ ನಿರ್ದೇಶನಾಲಯ ಕೂಡ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಕೇಸಿನ ಬೆನ್ನು ಬಿದ್ದಿತ್ತು. ಮಾರ್ಚ್ ಹದಿಮೂರರಂದು ಬೆಂಗಳೂರು, ಮುಂಬೈ ಸೇರಿ ಒಟ್ಟು ಎಂಟು ಕಡೆ ಏಕಕಾಲದಲ್ಲಿ ಇಡಿ ದಾಳಿಯನ್ನು ನಡೆಸಿತು. ನಟಿ ರನ್ಯಾಗೆ ಸೇರಿದಂತಹ ಬೆಂಗಳೂರು ಲ್ಯಾವೆಲ್ಲೆ ರಸ್ತೆಯ ಅಪಾರ್ಟ್ಮೆಂಟ್, ಅಡುಗೋಡಿಯಲ್ಲಿರುವಂತಹ ರನ್ಯಾಪತಿ ಜತಿನ್ ಅವರ ಫ್ಲಾಟ್, ಸ್ನೇಹಿತ ತರುಣ್ ರಾಜ್ಗೆ ಸೇರಿದ ಎರಡು ಮನೆ ಸೇರಿ ನಗರದ ಎಂಟು ಕಡೆ ದಾಳಿಯನ್ನು ನಡೆಸಿ ದಾಖಲೆಗಳನ್ನು ಜಪ್ತಿ ಮಾಡಲಾಯಿತು. ಎರಡು ತಿಂಗಳ ಬಳಿಕ ಮತ್ತೆ ಇಡಿ ದಾಳಿಯನ್ನ ನಡೆಸಿದೆ. ಈ ಬಾರಿಯ ದಾಳಿ ಮಾತ್ರ ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡಿತ್ತು. ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜ್ಯದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಒಡೆತನದ ಮೂರು ಶಿಕ್ಷಣ ಸಂಸ್ಥೆಗಳು ಸೇರಿ ಒಟ್ಟು ಹನ್ನೊಂದು ಬೇರೆ ಬೇರೆ ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ದಾಳಿಯನ್ನ ನಡೆಸಿತು. ಈ ದಾಳಿಯಿಂದ ರಾಜ್ಯ ರಾಜಕೀಯ ವಲಯದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಯಿತು. ಒಂದು ಶಿಕ್ಷಣ ಸಂಸ್ಥೆಯಿಂದ ನಲವತ್ತು ಲಕ್ಷ ರೂಪಾಯಿ ರನ್ಯಾ ರಾವ್ ಬ್ಯಾಂಕ್ ಖಾತೆಗೆ ಜಮಾ ಆಗಿದೆ. ಈ ಮೊತ್ತವನ್ನ ರನ್ಯಾ ರಾವ್ ವಿದೇಶಕ್ಕೆ ಹೋಗಿ ಬರಲು ಕ್ರೆಡಿಟ್ ಕಾರ್ಡ್ ಮೂಲಕ ಉಪಯೋಗ ಮಾಡಿದ್ದಳು ಅಂತ ಇಡಿ ಪತ್ರಿಕಾ ಹೇಳಿಕೆಯನ್ನ ಕೂಡ ನೀಡಿತ್ತು. ಇಡಿ ಯಾರ ಒಡೆತನದ ಶಿಕ್ಷಣ ಸಂಸ್ಥೆ ಎಂದು ಸ್ಪಷ್ಟವಾಗಿ ಹೇಳಿರಲಿಲ್ಲ. ಆದರೆ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಪರಮೇಶ್ವರ್ ಅವರ ಶಿಕ್ಷಣ ಸಂಸ್ಥೆಯಿಂದ ರನ್ಯಾಗೆ ನಲವತ್ತು ಲಕ್ಷ ರೂಪಾಯಿ ವರ್ಗಾವಣೆ ಆಗಿದೆ ಅಂತ ಹೇಳಿ ಗೃಹ ಸಚಿವರೇ ನಮ್ಮ ಬಳಿ ಹೇಳಿದ್ದಾರೆ ಅಂತ ಹೇಳಿದರು. ಇದರಿಂದಾಗಿ ರಾಜ್ಯ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಯಿತು. ಇದೀಗ ಪರಮೇಶ್ವರ್ ಅವರ ಮೇಲೆ ಇಡಿ ಸಮನ್ಸ್ ಮಾಡುವಂತಹ ಸಾಧ್ಯತೆಗಳಿದ್ದಾವೆ. ಈ ಪ್ರಕರಣಕ್ಕೂ ರಾಜ್ಯ ಸರ್ಕಾರದ ಮಂತ್ರಿಗಳಿಗೂ ಸಂಬಂಧವಿದೆಯೇ ಅನ್ನುವುದು ತನಿಖೆಯಿಂದಷ್ಟೇ ಹೊರಬರಬೇಕು. ಇಡಿ ದಾಳಿಯನ್ನ ಜಾತಿ ಸಮುದಾಯಕ್ಕೆ ತಳುಕು ಹಾಕುವುದು ಸರಿಯೇ?
ಸ್ನೇಹಿತರೆ, ಪರಮೇಶ್ವರ್ ಅವರು ದಲಿತ ಸಮುದಾಯಕ್ಕೆ ಸೇರಿದಂತಹ ನಾಯಕರು. ಪರಮೇಶ್ವರ್ ಒಡೆತನದ ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ದಾಳಿ ಮಾಡ್ತಾ ಇದ್ದಂತೆ ರಾಜ್ಯ ಕಾಂಗ್ರೆಸ್ ನಾಯಕರು ಇದು ದಲಿತ ನಾಯಕನ ಮೇಲೆ ನಡೆದಂತಹ ರಾಜಕೀಯ ಪ್ರೇರಿತ ದಾಳಿ, ಕೇಂದ್ರ ಸರ್ಕಾರ ಬೇಕಂತ ಹೇಳಿಯೇ ದಲಿತ ನಾಯಕರನ್ನು ಗುರಿ ಮಾಡ್ತಾ ಇದ್ದಾರೆ ಅಂತೆಲ್ಲ ಹೇಳಲಿಕ್ಕೆ ಶುರು ಮಾಡಿದರು. ಅಷ್ಟಕ್ಕೂ ಈ ಪ್ರಕರಣಕ್ಕೂ ದಲಿತ ಐಡೆಂಟಿಟಿ ಕಾರ್ಡಿಗೂ ಸಂಬಂಧವೇ ಇಲ್ಲ. ದಾಳಿಯಾಗಿದ್ದು ಶಿಕ್ಷಣ ಸಂಸ್ಥೆಗಳ ಮೇಲೆ. ನಲವತ್ತು ಲಕ್ಷ ಪಾವತಿಗೆ ಸಂಬಂಧಪಟ್ಟ ದಾಖಲೆಗಳನ್ನು ಇಡಿಗೆ ಸಬ್ಮಿಟ್ ಮಾಡಿದರೆ, ತನಿಖೆಗೆ ಸಹಕರಿಸಿದರೆ ಪ್ರಕರಣ ಸಾವಧಾನದಿಂದ ಹೋಗುತ್ತೆ. ಇದರ ಬದಲು ಮುಖ್ಯಮಂತ್ರಿಯಿಂದ ಆದಿಯಾಗಿ ಎಲ್ಲ ರಾಜಕೀಯ ನಾಯಕರುಗಳು ಕೂಡ ಈ ಪ್ರಕರಣವನ್ನು ಜಾತಿ ಸಮುದಾಯದ ಕಡೆಗೆ ತರ್ತಾ ಇದ್ದಾರೆ ಅಂತ ಹೇಳಿದರೆ ದಾಲ್ ಮೇ ಕುಚ್ ಕಾಲಾ ಹೈ. ಒಟ್ಟಿನಲ್ಲಿ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ರಾಜ್ಯ ರಾಜಕಾರಣದಲ್ಲಿ ಸೆನ್ಸೇಷನ್ ಅನ್ನು ಕ್ರಿಯೇಟ್ ಮಾಡಿದ್ದಂತೂ ಸತ್ಯ. ಮೊದಲೇ ಹೇಳಿದಂತೆ ಇದೊಂದು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಮುಂದೆ ಇದು ಯಾರ ಕುತ್ತಿಗೆಗೆ ಉರುಳಾಗ್ತದೆ ಅನ್ನೋದನ್ನ ಕಾಲವೇ ಉತ್ತರಿಸಬೇಕು. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.